ಆತ್ಮೀಯರೇ, ಶರಣು ಶರಣಾರ್ಥಿ. ನಾನು ತುಂಬ ಬ್ಯುಸಿ ಇರ್ತೀನಿ ಅನೇಕ ಕೆಲಸಗಳೊಂದಿಗೆ. ತೊಂಬತ್ತೈದು ಪರ್ಸೆಂಟು ಆಶ್ರಮಕ್ಕೆ ಸಂಬಂಧಿಸಿದ್ದ ಕೆಲಸಗಳು. ಯಾರೋ ಬರ್ತಾರೆ, ಅವ್ರ ಜೊತೆಗೆ ಮಾತಾಡಬೇಕು, ಯಾರೋ ಪ್ರಶ್ನೆಗಳನ್ನು ಕೇಳ್ತಾರೆ ಫೋನ್ ಮೂಲಕ, ಅವ್ರಿಗೆ ಉತ್ತರ ಕೊಡಬೇಕು. ಸುಮಾರು ನಾಲ್ಕೈದು ನೂರು ಮಿನಿಮಮ್. ನಾನು ಕೆಲವೊಂದು ಫೋನ್ಗಳನ್ನು, ತಲೆ ತಿಂತಕ್ಕಂಥ ಫೋನ್ಗಳನ್ನು ಅವಾಗವಾಗ ಒಮ್ಮೆ ಏರೋಪ್ಲೇನ್ ಮೋಡ್ನಾಗ ಇಟ್ಟು, ಬ್ಲಾಕ್ ಮಾಡಿಟ್ಟು, ಮತ್ತೊಮ್ಮೆ ತೆಗೆದು ಈ ಥರ ಮಾಡಿದಾಗಲೂ ಕೂಡ ದಿನಕ್ಕೆ ನಾಲ್ಕೈದು ನೂರು ಫೋನ್ಗಳನ್ನು ನಾನು ಆಪ್ರೇಟ್ ಮಾಡಲೇಬೇಕಾಗತ್ತೆ, ಅವರೊಂದಿಗೆ ಮಾತಾಡಲೇಬೇಕಾಗತ್ತೆ. ಸೊ ಒಮ್ಮೊಮ್ಮೆ ಯಾಕರ ಇದೆಲ್ಲ ಅಪ್ಪ ಅನಿಸುತ್ತೆ, ನಾ ಏನು ಮಾಡ್ತಾಯಿದ್ದೀನಿ ಅನಿಸುತ್ತೆ, ಯಾರಿಗಾಗಿ ಮಾಡ್ತಾಯಿದ್ದೀನಿ ಅನಿಸುತ್ತೆ, ಬೇಜಾರು ಅನಿಸುತ್ತೆ. ಇದ್ರ ಜೊತೆಗೆ ನನ್ನ ಬಾಲ್ಯದ ಹನ್ನೊಂದನೇ ವಯಸ್ಸಿನಿಂದ ನಾನು ಕಲಿಸ್ಲಿಕ್ಕೆ ಶುರು ಮಾಡಿದ್ದೆ. ಅದೊಂದು ರೋಚಕ, ನಾನು ಹೇಗೆ ಬೆಳೆದೆ ಅನ್ನೋದು. ಬಹುಶಃ ಹನ್ನೊಂದನೇ ವಯಸ್ಸಿಗೆ ಕಲಿಸ್ಲಿಕ್ಕೆ ಶುರು ಮಾಡಿದೆ ಖರೆ, ಇಪ್ಪತ್ತೊಂದು ಇಪ್ಪತ್ತೆರಡರವರೆಗೂ ನನ್ನ ಅಷ್ಟು ಇನ್ನೂ ಭಾವನಾತ್ಮಕ, ಮಾನಸಿಕ, ಆಧ್ಯಾತ್ಮಿಕ ಮ್ಯಾಚುರಿಟಿ ಇರಲಿಲ್ಲ ಅನಿಸುತ್ತೆ ನನಗೆ ಈಗ ಈಗ ಈಗ. ಆದರೆ ಅವತ್ತು ಆವಾಗಲೇ ಭಾಳ ಫೇಮಸ್ ಆಗಿದ್ದೆ ನಾನು. ನನ್ನ ಪಾದರಸದಂತಹ ಬದುಕು, ಜೀವನ, ಕಲಿಸುವಿಕೆ, ಶಿಷ್ಯರೊಂದಿಗೆ, ಸಾಧಕರೊಂದಿಗೆ ನನ್ನ ಜಾಣ್ಮೆಯನ್ನು, ನನ್ನ ಕೌಶಲ್ಯವನ್ನು, ನನ್ನ ಅನುಭವವನ್ನು ಹಂಚಿಕೊಳ್ಳುವಿಕೆ, ಇದೆಲ್ಲ ಅವರು ನನ್ನನ್ನು ಭಾಳ ಲೈಕ್ ಮಾಡ್ತಿದ್ರು, ನನ್ನ ಭಾಳ ಗೌರವ ಕೊಡ್ತಿದ್ರು. ಯಾವಾಗ ದೇಹಕ್ಕೆ ವಯಸ್ಸಾಗ್ತಾ ಬಂತು, ಮಾನಸಿಕ ಪಕ್ವತೆ ಬೆಳೀತಾ ಹೋಯಿತು, ನಾವು ಏನು ಮಾಡ್ತೀವಿ ಅದೆಲ್ಲ ನಶ್ವರ ಅನ್ನಿಸ್ತಾ ಬಂತು. ಇವಾಗಲೂ ಕೂಡ ಎಪ್ಪತ್ತು ನಾಲ್ಕು ಮುಗಿದು ಇನ್ನೇನು ಎಪ್ಪತ್ತೈದಕ್ಕೆ ಕಾಲಿಡಬೇಕಾದಂಥ, ಪದಾರ್ಪಣೆ ಮಾಡಬೇಕಂತ ಸಮಯದೊಳಗೆ ಸಮಯ ಸಿಕ್ಕಾಗೆಲ್ಲ ಅವಾಗವಾಗ ನಾನು ನನ್ನ ಬದುಕಿನ ಬಗ್ಗೆ ಸಿಂಹಾವಲೋಕನ ಮಾಡ್ಕೊಳ್ತೀನಿ. ನಾನು ನಡೆದು ಬಂದ ದಾರಿಯನ್ನು, ನಾನು ಬೆಳೆದು ಬಂದ ಬಗೆಯನ್ನು ನೋಡ್ಕೊಳ್ತಾ ಇರ್ತೀನಿ. ಈ ಪುಟ್ಟ ತರಿ ಒಳಗೆ ನೂರಾರು ರಹಸ್ಯಗಳು ತುಂಬ್ಯಾವ, ನೂರಾರು ಗುಹೆಗಳು ತುಂಬ್ಯಾವ. ನಿಮ್ಮಂಥ ಅನೇಕ ಜನರು ಹೇಳಿದ ಅನೇಕ ಗೌಪ್ಯ ವಿಷಯಗಳು ತುಂಬ್ಯಾವ. ಸ್ವಾಮಿಗಳು ಹೇಳಿದಾರ, ಮಹಾಂತರು ಹೇಳಿದ್ದಾರೆ, ಧುರೀಣರು ಹೇಳಿದ್ದಾರೆ, ರಾಜಕಾರಣಿಗಳು ಹೇಳಿದ್ದಾರೆ. ಅವನು ಎಂದೂ ನಾ ಬಿಚ್ಕೊಡ್ಲಿಕ್ಕೆ ಬಿಟ್ಟುಕೊಡ್ಲಿಕ್ಕೆ ಆಗೋದಿಲ್ಲ, ಬಿಚ್ಚಲಿಕ್ಕೆ ಆಗುವುದೇ ಇಲ್ಲ. ಯಾಕಂದರೆ ಇದು ಯಾರ ಮುಂದೆ ಹೇಳ್ಕೊಳ್ಳಿಕ್ಕೆ ಆಗೋದಿಲ್ಲ, ಇದು ಒಳಗಡೆ ತುಂಬಿಟ್ಟದ. ಹೀಗೆ ನಾನು ಸನ್ಯಾಸಿಯ ಮೂಲ ಅರಸುತ್ತಾ ಅಂತ ತಿಳ್ಕೊಂಡು ನಾನು ಹಿಮಾಲಯದ ನನ್ನ ಸಂಚಾರದೊಳಗೆ ಅನೇಕ ಸನ್ಯಾಸಿಗಳು ಅವರ ಒಂದು ಜೀವನದ ಕುರಿತು ಅವರು ಯಾಕೆ ಸನ್ಯಾಸಿಗಳಾದರು ಅಂತ ತಿಳ್ಕೊಂಡು ಅದನ್ನೆಲ್ಲ ಸ್ಟಡಿ ಮಾಡಿ ಒಂದು ಬುಕ್ ಮಾಡಿದೆ. ಇನ್ನೂ ನ ಪ್ರಕಟಿಸದೇ ಇರತಕ್ಕಂಥ ಇನ್ನೂ ಅನೇಕ ಗೌಪ್ಯ ವಿಷಯಗಳು ನನ್ನ ಒಳಗೆ ಅದಾವ. ಒಂದನ್ನು ಬುಕ್ ರೂಪದೊಳಗೆ ಇಟ್ಟಿದ್ದೀನಿ. ಬುಕ್ಕದು ಬರೆದಕ್ಕಿಂತ ಒಂದು ಹತ್ತು ಪಟ್ಟು ಹೆಚ್ಚಿಗೆ ಈ ತಲೆಯೊಳಗೆ ಹೇಳಿಕೊಳ್ಳದೇ ಇರತಕ್ಕಂಥ ವಿಷಯಗಳು ತುಂಬಿಬಿಟ್ಟಾವ. ಏನು ಮಾಡಲಿ? ಇದರೊಳಗೆ ಹಿಮಾಲಯದಲ್ಲಿ ಸನ್ಯಾಸಿಗಳು ಯಾಕಾದರೂ ಅನ್ನೋದನ್ನು ಪುಸ್ತಕ ರೂಪದಲ್ಲಿ ಬರ್ದೀನಿ. ಆದರೆ ಇನ್ನೂ ಬೀದರ್ದಿಂದ ಒಬ್ಬ ಹುಡುಗ ಹೇಳಿಬಿಟ್ಟೆ, ಬಾಯಿ ತಪ್ಪಿ. ಬೀದರ್ದಿಂದ ಒಬ್ಬ ಹುಡುಗ ಉದಗಿರದೊಳಗೆ ಕ್ಯಾಂಪ್ ಆದಾಗ ಬಂದಿದ್ದ. ಸೊ ನನ್ನ ಭೇಟಿಗೆ ಬಂದಿದ್ದ. ಬೆಳಗ್ಗೆ ಕ್ಯಾಂಪ್ ಇರ್ತಿತ್ತು, ಮಧ್ಯಾಹ್ನ ಗುರುಗಳೊಂದಿಗೆ ಸತ್ಸಂಗ, ಗುರುಗಳೊಂದಿಗೆ ಭೇಟಿ, ಸಮಾಲೋಚನೆ, ಹೀಗೆ ಸಮಯ ಕೊಟ್ಟಿದ್ರು. ಒಬ್ಬ ಹುಡುಗ ಬಂದ, ಭಾಳ ನೀರಸ, ಭಾಳ ಕಣ್ಣು ಎಲ್ಲ ಒಳಗೆ ಗುಡಿ ಒಳಗೆ ಹೋಗಿಬಿಟ್ಟಿತ್ತು, ಎಲ್ಲ ಕಣ್ಣುಗಳು ಎರಡು ಗುಡ್ಡೆಗಳು ಒಳಗೆ ಹೋಗಿದ್ದು, ತುಂಬ ನೀರಸ. ಅವನು ನೋಡಿದರೆ ಏನಪ್ಪ ಇದು ಎಂಥ ಹುಡುಗ ಅಂತ ಅನಿಸ್ತಿತ್ತು. ಗುರುಜಿಯೊಂದಿಗೆ ಮಾತಾಡಬೇಕು ಅಂತ ತಿಳ್ಕೊಂಡು ನಮ್ಮ ಸಂಘಟಕರೊಂದಿಗೆ ಟೈಮ್ ತೊಗೊಂಡು ಬಂದ, ಕುಂತ. ಗುರುಜಿ ನಿಮಗೆ ನಿಮ್ಮ ಕೂಡ ಪರ್ಸನಲ್ ಮಾತಾಡಬೇಕಾಗಿದೆ ಅಂದ. ಅಲ್ಲಿ ನನ್ನೊಂದಿಗೆ ಮೂರ್ನಾಲ್ಕು ಜನ ಕುಂತಿದ್ರು. ಅವ್ರನ್ನ ಸ್ವಲ್ಪ ಪರ್ಸ್ನಲ್ ಮಾತಾಡಬೇಕಂತೆ, ಸ್ವಲ್ಪ ಹೋಗಿ ಅಂತ ಹೇಳಿದೆ, ಕಳಿಸಿದೆ. ಆತ ಏಕಾಂತದೊಳಗೆ ನನ್ನ ಜೊತೆ ಕೂತ, ಕಣ್ಣ ನೀರು ತುಂಬಿದ್ದು ಅಳ್ಲಿಕ್ಕೆ ಶುರು ಮಾಡಿದ. ಉದ್ದಕ್ಕೆ ಸಾಷ್ಟಾಂಗ ಮಾಡಿದ. ಎಷ್ಟೊತ್ತು ಹೇಳೇ ಇಲ್ಲ. ಹೇಳಪ್ಪ ಹೇಳಪ್ಪ ಅಂದಾಗ ಎದ್ದ. ಗುರುಜಿ, ನಾನು ನಿಮ್ಮನ್ನು ನಂಬಿ ಬಂದಿದ್ದೀನಿ, ನನಗೆ ಉದ್ ಉದ್ಧಾರ ಮಾಡಬೇಕು. ಏನಪ್ಪ ಹೇಳಪ್ಪ, ಡೀಟೇಲಾಗಿ ಹೇಳಪ್ಪ, ಏನಾಗಿದೆ ಅಂತಿಕೊಂಡು ಹೇಳಿದೆ. ಹೇಳ್ತಾ ಹೋದ, ಹೇಳ್ತಾ ಹೋದ, ಹೇಳ್ತಾ ಹೋದ, ಮಗ್ನ ಆದ. ನಾನು ಕೇಳ್ತಾ ಕೇಳ್ತಾ ನಾನು ಮಗ್ನ ಆದೆ. ಆ ವಿಷಯ ನನ್ನ ತಲೆ ಒಳಗೆ ಇನ್ನೂ ಮರೆಯಾಗಿ ಹೋಗೇ ಇಲ್ಲ. ಅದು ನನಗೆ ಕಾಡ್ತಾ ಇದೆ. ಈ ಗೋಪ್ಯತೆಯನ್ನು ಕಾಪಾಡಿಕೊಳ್ಳೋದು ಎಷ್ಟು ಕಠಿಣ ಅಂತ ಅನಿಸ್ತದೆ, ಯಾರ ಮುಂದಾರು ಹೇಳ್ಕೋಬೇಕು ಅನಿಸ್ತದೆ. ಆದರೆ ಬೇರೆ ರೂಪದಿಂದ ತಿರುಚಿ ತಿರುಚಿ ಹೇಳ್ತೇನೆ. ಯಾರು, ಎಂತು, ಹೆಸರು, ಅವ್ರೂರು ಯಾರು, ಈಗ ಎಲ್ಲಿದ್ದಾರೆ ಅದನ್ನೆಲ್ಲ ಹೇಳೋದಿಲ್ಲ. ಬಾಯಿ ತಪ್ಪಿ ಬೀದರ್ ಅಂತ ಹೇಳಿದೆ, ಬಾಯಿ ತಪ್ಪಿ ಮತ್ತೆ ಅದು ಬರ್ತಾವ ಉದಗಿರಂತೂ ಹೇಳಿಬಿಟ್ಟೆ. ಈಗ ಮುಂದಿನದನ್ನು ನಾನು ಏನೂ ಹೇಳೋದಿಲ್ಲ ಹೆಚ್ಚಿಗೆ, ಯಾಕಂದ್ರೆ ಡಿಸ್ಕ್ಲೋಸ್ ಮಾಡೋದಿಲ್ಲ. ನಿಮ್ಮ ತಲೆಯೊಳಗೆ ಅನೇಕ ಊಹಾಪೋಹಗಳು ಎದ್ದು ಬಿಡ್ತಾವೆ, ಇದು ಖರೇನಾ ಸುಳ್ಳ, ಅವ್ರು ಎಲ್ಲಿದ್ದಾರೆ, ಹಾಗೆ ಹೀಗೆ ಅಂತ ತಿಳ್ಕೊಂಡು. ಸೊ ಆ ಒಂದು ವ್ಯಕ್ತಿಯ ಬಗೆಗೆ, ಆ ಒಂದು ಹುಡುಗನ ಬಗೆಗೆ ನಾನು ಹೇಳಬೇಕಾಗಿದೆ. ಆತ ಹೇಳ್ತಾ ಹೋದ, ಏನಂದರೆ, ಆತ ಪಿ ಯು ಮುಗಿದ ಮೇಲೆ, ಪಿ ಯು ಸಿ ಮುಗಿದ ಮೇಲೆ ಡಿಗ್ರಿಗೆ ಹಚ್ಚಿದ್ನಂತೆ. ಅವನ ಸಂಗಾತಿಗಳು ಅಂದರೆ ಗೆಳೆಯರು ಎಲ್ಲ ಹಾದಿ ತಪ್ಪಿದವರಾಗಿದ್ದರು. ಅವರು ಕೂಡ ತುಂಬ ಚಟಗಳನ್ನು ಕಲಿತ ಪರಸ್ಪರ ಗುದಮೈಥುನ ಮಾಡ್ಕೊಳ್ತಿದ್ರಂತೆ. ಮತ್ತು ಬರೀ ಒಂದು ಸುಮ್ಮನೆ ಎಲ್ಲರೂ ಸ್ವಲ್ಪ ಒತ್ತಡ ಮತ್ತು ಗುಂಪು ಮತ್ತು ಗದ್ದಲ ಇದ್ದಾಗ ಸುಮ್ಮನೆ ಅದು ಪ ಅದು ಜಾತ್ರೆ ಇರ್ಬೋದು ಅಥವಾ ಟ್ರೈನ್ ಇರ ಟ್ರೈನಲ್ಲಿ ಹತ್ತೋದಿರ್ಬೋದು, ಬಸ್ನಲ್ಲಿ ಹತ್ತುವಿಕೆ ಇರ್ಬೋದು, ಆ ಹೊತ್ತಿಗೆ ಗದ್ದಲಾಗುತ್ತಲ್ಲ, ಸುಮ್ಮನೆ ಹೋಗೋದಂತೆ. ಹೋಗಿ ಸುಮ್ಮನೆ ಹೆಣ್ಮಕ್ಳಿಗೆ ಆತ್ಕೊಂಡು ನಿಲ್ಲೋದು, ಅವರಿಗೆ ಪೂರ ಒತ್ತಿಕೊಂಡು ತನ್ನ ಇಂದ್ರಿಯನ ಒತ್ತಿಕೊಂಡು ಹತ್ತು ಇರೋದು, ಹಾಂ ಹೀಗೆಲ್ಲ ಮಾಡ್ತಿದ್ರು. ಅದು ಚಟ ಆಗಿಬಿಟ್ಟಿತ್ತಂತ ಅವನಿಗೆ. ಸೊ ದಿನಕ್ಕೆ ಇಪ್ಪತ್ತು ಸಲ, ಕನಿಷ್ಠ ಹದಿನೈದರಿಂದ ಇಪ್ಪತ್ತು ಸಲ ನಾನು ಹಸ್ತಮೈಥುನ ಮಾಡ್ಕೊತೀನಿ ಗುರೂಜಿ. ಮತ್ತು ಬರೀ ಹೆಣ್ಮಕ್ಳು ಹೆಣ್ಮಕ್ಳು ಹುಚ್ಚಿಡ್ಬಿಡುತ್ತೆ ನನಗೆ, ಅವ್ರ ಕೈ ಮುಟ್ಟಬೇಕನ್ಸುತ್ತೆ, ಅವ್ರ ಮುತ್ತು ಕೊಡ್ಬೇಕನ್ಸುತ್ತೆ, ಹೀಗೆಲ್ಲ ಹೇಳ್ತಾ ಹೋದ. ಸೊ ವಿಚಿತ್ರ ಅಂದ್ರೆ ನನಗೆ ಯಾರು ಎಂದೂ ಬ್ಯಾಡ ಅನ್ನಿಲ್ಲ, ನಾ ಏನು ಮಾಡಿದ್ರು ಸಹಿಸ್ಕೊತಿದ್ರು, ಅದೇ ನನಗೆ ವಿಚಿತ್ರ. ಒಂದೇ ಒಂದು ಸಾರಿ ನನಗೆ ಒಬ್ಬರು ಕೆಟ್ಟ ದೃಷ್ಟಿಯಿಂದ ನೋಡಿ ನನಗೆ ಸ್ವಲ್ಪ ನಾ ಒಂಥರ ಅವಮಾನ ಮಾಡಿದ್ಲು. ಅದೊಂದು ಬಿಟ್ಟು ಬಿಟ್ಟರೆ ಇದುವರೆಗೂ ಯಾವ ಹೆಣ್ಮಕ್ಳು ನನಗೆ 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 ಹಿಂಗ್ಯಾಕೆ ಒತ್ತಿ ಹಿಂಗೆ ಯಾರೂ ಹೇಳಲಿಲ್ಲ. ಹಿಂಗಾಗಿ ನನಗೆ ಮತ್ತಷ್ಟು ಮತ್ತಷ್ಟು ಅನುಕೂಲ ಆಗಿ ನಾನು ಅದೇ ಹೋಗದೊಳಗೆ ಹೋದೆ. ಅದು ನನಗೆ ಪ್ರತಿ ಸಲ ತಪ್ಪು ಅನ್ನಿಸ್ತಿತ್ತು. ಯಾವಾಗ ವೀರ್ಯ ಹೋಗ್ತಿತ್ತು ನಾನು ಕುಸಿದು ಬೀಳ್ತಿದ್ದೆ, ನಾನು ಏನೋ ಕಳ್ಕೊಳ್ತಾ ಇದ್ದೀನಿ, ಈ ಥರದ ಡೈಲೆಮದೊಳಗೆ ಇದನ್ನು ಮಾಡಿದ್ದೀನಿ. ಈಗ ನನಗೆ ನಿಶಕ್ತ ಅನ್ನಿಸ್ತದೆ. ಈಗ ನನಗೆ ಇಪ್ಪತ್ತು ಎರಡು ವರ್ಷ, ನಾನು ಏನೇನೋ ಕಳ್ಕೊಂಡ್ಬಿಟ್ಟಿದ್ದೀನಿ. ಬ್ರಹ್ಮಚರ್ಯ ಚಿಪ್ಪರ್ ಹಿಡಿದು ಬಿಟ್ಟಿದ್ದೆ ನಾನು ಬದುಕಿನೊಳಗೆ. ಗುರುಜಿ ಏನಾದರೂ ಮಾಡಬೇಕು, ನನ್ನನ್ನು ಉಳಿಸ್ರಿ. ನನಗೆ ಎಷ್ಟೋ ಸರಿ ಮಾನಸಿಕ ಆಗಿ ಒಂದು ಸಲ ನಿದ್ದೆ ಗುಳಿಗೆನೂ ತೊಗೊಂಡಿದ್ದೆ. ನಮ್ಮ ತಂದೆಯವರು ಬೈದರು, ಹೀಗಾಗಿದೆ, ಇದಕ್ಕೆ ನೀವೇನು ಮಾಡ್ತೀರಿ ಅಂತಕೊಂಡು. ಆಯಿತು. ಆ ಹೊತ್ತಿನೊಳಗೆ ಅವನಿಗೇನೂ ಹೇಳು ಇದರಲ್ಲಿಲ್ಲ, ಯಾಕಂದರೆ ಸುಮಾರು ಇನ್ನೂ ಎಂಟು ಹತ್ತು ಜನ ಕಾಯ್ತಾಯಿದ್ರು ಹೊರಗಡೆ. ಅದಕ್ಕೆ ಮತ್ತೆ ಮಾರನೇ ದಿವಸ ಟೈಮ್ ಕೊಟ್ಟೆ. ಭಾಳ ಖುಷಿ ಆಯಿತು ಅವನಿಗೆ. ಯಾವಾಗ ನಾನು ಕೆಲವೊಂದಿಷ್ಟು ವಿಷಯಗಳನ್ನು ಹೇಳಿ ಆತ್ಮೀಯವಾಗಿ ವಾತ್ಸಲ್ಯಪೂರ್ಣವಾಗಿ ಅವನಿಗೂ ಮಾತಾಡಿದ ಕೂಡಲೇ ಬಹಳ ಖುಷಿಯಾದ. ಒಂಥರ ಮುಗ್ಧ ಭಾವದಿಂದ, ಗುರುಜಿ ನಿಮ್ಮಷ್ಟು ಚಂದ ನನಗೆ ಹೇಳಿದವರು ಯಾರೂ ಇಲ್ಲ ಅಂದ್ಕೊಂಡು ಅಂತಃಕರಣಪೂರ್ವವಾಗಿ ನಾನು ನಿಮ್ಗೆ ನಾನು ನಿಮ್ಮ ಶಿಷ್ಯ ಅಂತ ನಾನು ನಿಮ್ಗೆ ಸಮರ್ಪಿಸಿ ಮಾಡ್ಕೊತೀನಿ, ಹಾಗೆ ಹೀಗೆ ಮಾತಾಡ್ತಾ ಹೋದ. ಮಾರನೇ ದಿವಸ ಟೈಮ್ ಕೊಟ್ಟದಕ್ಕೆ ಐದು ನಿಮಿಷ ಮುಂಚೆಗೆ ಬಂದು ಕಾಯ್ಕೊತಾ ಕುಂತಿದ್ದ ಅವನು. ಅದು ಬಂದ, ಸುಮಾರು ಒಂದು ಗಂಟೆ ಕಾಲ ಅವನಿಗೆ ಉಪದೇಶ ಮಾಡಿದೆ. ಬ್ರಹ್ಮಚರ್ಯದ ಬಗ್ಗೆ, ವೀರ್ಯ ಪತನ ಆದರೆ ಏನಾಗ್ತದೆ, ಮನುಷ್ಯನ ಅಸ್ತಿತ್ವ ಬಗೆಗೆ, ಈ ಮತ್ತು ಮನುಷ್ಯನ ಬದುಕಿನ ಬಗೆಗೆ, ನಾವು ಜನ್ಮ ತಾಳಿ ಯಾತಕ್ಕೆ ಬಂದೀವಿ ಭೂಮಿಗೆ, ನಾವು ಏನು ಮಾಡಬೇಕಾಗಿದೆ, ಬದುಕಿನ ಉದ್ದೇಶ ಏನು, ಇದೆಲ್ಲ ಹೇಳ್ತಾ ಹೋದೆ. ಆತ ಕಣ್ಣಲ್ಲಿ ನೀರು ಹಾಕಿದ. ಮತ್ತೆ ಹಾಗಾದರೆ ನಾನು ತುಂಬ ಲೇಟಾಗಿ ನಿಮ್ಮನ್ನು ಭೇಟಿ ಆಗ್ತಾಯಿದ್ದೀನಿ ಗುರುಜಿ, ನಿಮ್ಮಂಥ ಗುರುಜಿ ಯಾರಾದರೂ ಮೊದಲೇ ನನಗೆ ಭೇಟಿಯಾಗಿದ್ದರೆ ನನ್ನ ಕಥೆನೇ ಬೇರೆ ಆಕಿತ್ತು, ನಾನು ಇಷ್ಟು ನಾನು ಚಾರಿತ್ರ್ಯಹೀನ ಆಗ್ತಾ ಇರಲಿಲ್ಲ, ಹಾಗೆಲ್ಲ ಹೇಳ್ಕೊಂಡ. ಮುಂದೆ ನಮ್ಮ ಆಶ್ರಮಕ್ಕೆ ಬರಲಿಕ್ಕೆ ಹೇಳಿದೆ. ಸುಮಾರು ಹತ್ತು ದಿವಸ ಟೈಮ್ ಕೊಟ್ಟಿದ್ದೆ, ಹತ್ತು ದಿವಸ ಬಾರಲಿ ಅಂತ ತಿಳ್ಕೊಂಡು ಮೂರು ತಿಂಗಳ ಕಾಲ ಇದ್ದ. ಎಷ್ಟು ಖುಷಿ ಖುಷಿಯಾಗಿದ್ದ ಅಂದರೆ, ಎಷ್ಟು ಮನಸ್ಸು ಕೊಟ್ಟು ನಾ ಹೇಳಿದ್ದೆಲ್ಲ ಮಾಡಿದಂದರೆ, ಮೂರೇ ತಿಂಗಳದೊಳಗೆ ಅವನ ಕಣ್ಣೊಳಗೊಂದು ತೇಜ ಬಂತು, ಅವನಿಗೆ ಬದುಕೋ ಆಸೆ ಮೂಡ್ತು. ಅದಕ್ಕೆ ಇನ್ನೂ ಇರ್ತೀನಂತಂದ. ಆದರೆ ನೋಡಪ್ಪ, ನಿನಗೆ ನನಗೆ ಹೆಚ್ಚು ನನಗಿರೋದು ಸ್ವಲ್ಪ ಟೈಮ್ದೊಳಗೆ ನೀನು ದಿನಾಲು ಎರಡು ಮೂರು ತಾಸು ಕೊಟ್ಕೊಂತ ಕುಂತ್ರೆ ಹೇಗಪ್ಪ, ಅದಕ್ಕೆ ಆಗಲ್ಲ. ಏನು ಕಲ್ತಿ ಏನು ಕಲ್ತಿದ್ಯೋ, ಏನು ನಾ ಸಾಧನೆ ಕಲಿಸಿದ್ದೀನಿ ಅದನ್ನು ಶ್ರದ್ಧಾ ವಹಿಸಿ ಮಾಡ್ತಾ ಹೋಗು ಅಂತ ತಿಳ್ಕೊಂಡು ಹೇಳಿ ಕಳಿಸಿದೆ. ಇದಾದ ನಾನು ಮರೆತೆ, ಬಹುಶಃ ಅವೇನು ಮರೆತಿರ್ಲಿಕ್ಕಿಲ್ಲ, ನಾನು ಮರೆತುಬಿಟ್ಟೆ ಈ ಘಟನೆಯನ್ನು, ಆ ವ್ಯಕ್ತಿಯನ್ನು, ಆ ಹುಡುಗನನ್ನು. ಸುಮಾರು ಹನ್ನೆರಡು ಹದಿಮೂರು ವರ್ಷದ ಮೇಲೆ, ಹನ್ನೆರಡು ಹದಿಮೂರು ವರ್ಷದ ಮೇಲೆ ಬೆಂಗಳೂರಲ್ಲಿ ನಮ್ಮದೊಂದು ಸತ್ಸಂಗ ನಡೆದಿತ್ತು. ಎಲ್ಲಿ ಅಂತ ಹೇಳೋದಿಲ್ಲ, ಮುದ್ದಾಮ್ ಹೇಳೋದಿಲ್ಲ, ಯಾಕಂದರೆ ಆರ್ಗನೈಸ್ ಮಾಡಿದವರು ಆತನ ಬಗ್ಗೆ ಮತ್ತೆ ಶುರು ಆಗುತ್ತೆ. ಸೊ ಬಂದಿದ್ದರು, ಆ ಸತ್ಸಂಗಕ್ಕೆ ಬಂದಿದ್ದರು. ಸತ್ಸಂಗಕ್ಕೆ ಬೇರೊಬ್ಬ ಒಬ್ಬ ಸ್ವಾಮೀಜಿನ ಕರೆಸಿದ್ರು. ಆ ಸ್ವಾಮೀಜಿ ಜೊತೆ ಇನ್ನೊಬ್ಬರು ಸ್ವಾಮೀಜಿ ಇದ್ದರು. ಯಾರೋ ಆರ್ಗನೈಸರು ಯಾವ ಸ್ವಾಮೀಜಿನ ಕರೆಸಿದ್ರು ಆ ಸ್ವಾಮೀಜಿ ಜೊತೆ ಮತ್ತೊಬ್ಬ ಸ್ವಾಮೀಜಿ, ಇಬ್ಬರು ಸ್ವಾಮೀಜಿಗಳು ಬಂದಿದ್ದರು. ಸತ್ಸಂಗ ಮುಗೀತು. ಸತ್ಸಂಗ ಮುಗಿದಾದ್ಮೇಲೆ ಎರಡನೇ ಸ್ವಾಮೀಜಿ ತಾವು ಗುಳೇದಗುಡ್ಡ ಗುರೂಜಿ ಅಂತಂದರು. ಹೌದು ಅಂತಂದೆ. ಭಕ್ತಿಯಿಂದ ನಮಸ್ಕಾರ ಮಾಡಿ ಹಿಂಗೆ ನಿಂತರು. ಪಕ್ಕದಲ್ಲಿ ಸ್ವಾಮೀಜಿ ಆಶ್ಚರ್ಯಚಕಿತ, ಯಾರು ನಿಮ್ಗೆ ಗೊತ್ತಾ ಇವ್ರಿಗೆ? ಹಾಂ ಹೌದು, ಹೌದು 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 ಅಂತಕೊಂಡು ಏನೋ ಏನೋ ಸ್ವಲ್ಪ ಸಾಫ್ ಹೇಳಿದ್ರು. ಆನಂತರ ನಿಮ್ಮನ್ನು ಭೇಟಿ ಆಗ್ಬೇಕಲ್ಲ, ಎಲ್ಲಿ ಅಂತ ಕೇಳಿದರು. ಕೆಂಗೇರಿ ಮನೆಗೆ ಬರ್ತೀರಾ ಅಂತ ಕೇಳಿದೆ. ಇಲ್ಲ, ನೀವು ಬರ್ಲಿಕ್ಕೆ ತಯಾರಾದರೆ ನನ್ನೊಂದು ಆಶ್ರಮ ಅಂತ ಮಾಡ್ಕೊಂಡಿದ್ದೀನಿ, ಬರ್ತೀರಾ ಅಂತ. ಆಯಿತು ಅಂದು ಒಪ್ಕೊಂಡೆ. ಸತ್ಸಂಗ ಮುಗಿದ ಮೇಲೆ ಅವ್ರದ್ದೇ ಕಾರ್ನೊಳಗೆ ನಾನು ಹೋದೆ. ಆಶ್ರಮ ಅನ್ನೋಕ್ಕೆ ನಮ್ಮ ಆಶ್ರಮದಷ್ಟೇ ದೊಡ್ಡದಿತ್ತದು.
ದೊಡ್ಡದಿತ್ತು. ಹೋದ ಕೂಡಲೇ ಅತ್ಯಂತ ಭಯಭಕ್ತಿಯಿಂದ ತಮ್ಮ ಏಕಾಂತದ ರೂಮಿಗೆ ಕರ್ಕೊಂಡು ಹೋದರು. ಉದ್ದಕ್ಕೆ ಕಾಲು ಬಿದ್ದರು. ನನಗೆ ಭಾಳ ಮುಜುಗರ ಅನ್ನಿಸ್ತು. ಭಕ್ತಿಯಿಂದ ಕೂಡಿಸಿದರು. ಒಂದು ಕುರ್ಚಿ ಮೇಲೊಂದು ಏನೋ ವಸ್ತ್ರ ಹಾಕಿ ಅತ್ಯಂತ ಭಕ್ತಿಯಿಂದ ಕೂಡಿಸಿದರು. ಪಾದ ತೊಳ್ಕೊಂಡಕ್ಕೆ ಬಂದರು. ಬೇಡ ಬೇಡ ಅಂತಂತಂದೆ. ಇದೆಲ್ಲ ಏನು, ಏತಕ್ಕೆ, ಏನು ಅಂತ ಎಲ್ಲ ಕೇಳಿದಾಗ, ಗುರುಜಿ ನಾನೇನು ಮೂರು ತಿಂಗಳು ನಿಮ್ಮ ಹತ್ರ ಬಂದಿದ್ದೆ, ಉದಗಿರದೊಳಗೆ ನಿಮ್ಮನ್ನು ಭೇಟಿಯಾಗಿದ್ದೆ, ಇಡೀ ನನ್ನ ಬದುಕನ್ನೇ ಮಾರ್ಪಾಡು ಮಾಡಿದವರು ನೀವು. ನಿಮ್ಮಲ್ಲಿಂದ ಬಂದ ಮೇಲೆ ನಾನು ಸಾಧನೆ ಮಾಡಿಕೊಂಡೆ, ಸ್ವಲ್ಪ ಹಿಮಾಲಯಕ್ಕೂ ಹೋಗಿ ಬಂದೆ, ನೀವೇ ಮುಖ್ಯ ಪ್ರೇರಣಾದಾಯಕರು ನನಗೆ. ಅಲ್ಲಿಂದ ಮತ್ತೆ ಬೇರೆ ಬೇರೆ ಗುರುಗಳಿಗೆ ಹೋದೆ, ನನ್ನ ಇಡೀ ಬದುಕೇ ಬದಲಾಗಿತ್ತು. ಇಲ್ಲಿ ಇಲ್ಲಿ ಬಂದು ಹೊರವಲಯದೊಳಗೆ ಒಂದು ಆಶ್ರಮ ಕಟ್ಕೊಂಡಿದ್ದೀನಿ. ಸೊ ಈಗ ತುಂಬ ಜನ ಬರ್ತಾರೆ, ಡಿಸ್ಕೋರ್ಸಸ್ ಮಾಡ್ತೀನಿ, ನೀವು ಕಲಿಸಿದ್ದನ್ನೇ ಇಲ್ಲಿ ಹೇಳ್ತೀನಿ, ಎಲ್ಲ ಹೇಳ್ತಾ ಹೋದರು. ದೊಡ್ಡ ಮಠ ಅದು, ಸೊ ಮತ್ತು ದೊಡ್ಡ ಆಶ್ರಮ. ಸೊ ನನಗೆ ಭಾಳ ಖುಷಿ ಅನ್ನಿಸ್ತು. ಸಾಯಂಕಾಲ ಸತ್ಸಂಗದೊಳಗೆ ನನ್ನ ಕೂಡ್ತೀರಾ ಅಂತಂತಂದರು. ಕೂತೆ. ನನಗೆ ಯಾಕೆ ಮುಜುಗರ, ಯಾಕಂತಂದರೆ ಅವ್ರಿಗೆ ನಾನು ಈ ಅವಧಿಯೊಳಗೆ ಅವ್ರಿಗೆ ಏನು ಬಂದು ನಮಸ್ಕಾರ ಮಾಡೋದು, ಅವ್ರ ಬಗ್ಗೆಗೆ ಶಿ ಅತ್ಯಂತ ಭಕ್ತಿ ಇರ್ತಕ್ಕಂಥ ಶಿಷ್ಯೋತ್ತಮರು ಬಂದು ಇದನ್ನು ಮಾಡಕತ್ತಿದ್ರಲ್ಲ, ಸೊ ನನಗೆ ತುರ ತುಂಬ ಮುಜುಗರ ಅನ್ನಿಸ್ತು ಆ್ಯಕ್ಚುಲಿ. ಬಟ್ ನನಗೆ ಅದು ಅವರು ಅವ್ರು ತಮ್ಮ ಶಿಷ್ಯರ ಎದುರಿಗೆ ಅವರು ತೀರ ತೀರಾ ಭಕ್ತಿಯಿಂದ ನಾನು ಕೂಡ ವ್ಯವಹಾರ ಮಾಡೋದು ನನಗೆ ಹಿಡಿಸಲಿಲ್ಲ. ಆದ ಕಾರಣ ನಾನು ಇಲ್ಲಿ ಕೂಡ್ತೀನಿ, ನೀವು ಸತ್ಸಂಗ ಮಾಡಿರಿ ಅಂದೆ. ಆದರೆ ಅದ್ಭುತವಾದ ಒಂದು ಭಜನೆ ಸತ್ಸಂಗ ಎಲ್ಲ ಮಾಡಿದರು. ಆಮೇಲೆ ಸಾಯಂಕಾಲ ನನಗೆ ಬೀಳ್ಕೊಟ್ರು. ಒಂದಿಷ್ಟು ಆಶ್ರಮಕ್ಕೆ ಇರಲಿ ಅಂತ ತಿಳ್ಕೊಂಡು ಒಂದಿಷ್ಟು ಹಣ ಕೊಟ್ಟರು. ಬಂದೆ. ಮತ್ತೆ ಪದೇ ಪದೇ ಕರೀತಾರೆ, ಆದರೆ ನಾನು ಹೋಗಲಿಕ್ಕೆ ಆಗ್ತಾಯಿಲ್ಲ. ಯಾತಕ್ಕಪ್ಪ ಅಂದರೆ ನಾನು ಹೋದ ಕೂಡಲೇ ತೀರ ಕುಬ್ಜರಾಗ್ತಾರೆ ಅವರು. ಅವರು ಮತ್ತಮ್ಮ ತಮ್ಮ ಸಾಧಕರ ಎದುರಿಗೆ, ತಮ್ಮ ಶಿಷ್ಯರ ಎದುರಿಗೆ ನನ್ನೆದುರಿಗೆ ಕುಬ್ಜರಾಗಿರೋದು ನನಗೆ ಬೇಕಾಗಿಲ್ಲ ಆ್ಯಕ್ಚುಲಿ. ಸೊ ನನಗೆ ಅವ್ರ ಕೂಡ ಹೇಗೆ ವ್ಯವಹರಿಸ್ಬೇಕು ಅನ್ನೋ ಗೊತ್ತು. ಈಗ ದೊಡ್ಡ ವ್ಯಕ್ತಿ ಆಗಿದ್ದಾರೆ ಅವರು, ದೊಡ್ಡ ವ್ಯಕ್ತಿ ಆಗಿದ್ದಾರೆ. ಸೊ ಇನ್ನೂ ನನ್ನನ್ನು ಭಾಳ ಒಂದು ತಮ್ಮ ಜೀವನದಲ್ಲಿ ತಿರುಗಿಕೊಟ್ಟಂಥ ಗುರು ಮಹಾಂತ ಅಂತ ತಿಳ್ಕೊಂಡಿದ್ದಾರೆ. ಭಯಂಕರ ಭಕ್ತಿ ತೋರಿಸ್ತಾ ಇದ್ದಾರೆ, ತೀರ ಮುಜುಗರ ಬರ್ತದೆ. ಸೊ ಅವತ್ತೇ ಕೊನೆ. ಮತ್ತು ನಾನು ಅವ್ರು ಫೋನ್ ಮಾಡ್ತಿರ್ತಾರೆ, ಬಟ್ ನಾನು ಸುಮ್ಮನೆ ಅವಾಯ್ಡ್ ಮಾಡ್ತಾ ಇರ್ತೇನೆ. ಯಾಕಂದರೆ ಬೆಳೆದಿದ್ದಾರಲ್ಲ, ಗುರುವನ್ನು ಮೀರಿಸಿದ ಶಿಷ್ಯರಾಗಿದ್ದಾರೆ ಅವರು. ಸೊ ಒಬ್ಬ ಒಬ್ಬ ಉತ್ತಮ ಗುರುವಿಗೆ ತಮ್ಮ ಶಿಷ್ಯರು ಎತ್ತರಕ್ಕೆ ಏರಿದ್ರಪ್ಪ ಅಂದ್ರೆ ಭಾಳ ಖುಷಿಯಾಗುತ್ತಂತೆ. ನನಗೆ ಹಾಗೆ ಅದು. ಉಳ್ಕಿದವ್ರು ಕರಬ್ತಾರೆ, ತಮಗಿಂತ ಮೇಲೆ ಬಂದರೆ ಕರಬುತ್ತೆ ಅಂತಕ್ಕಂಥ ಗುರುಗಳು ಅದಾರ ಕರೆ, ಬಟ್ ನನಗೆ ಅವ್ರ ಬಗ್ಗೆ ತುಂಬ ಹೆಮ್ಮೆ ಇದೆ. ಸೊ ಪದೇ ಪದೇ ನನಗನ್ನಿಸೋದು ಇಷ್ಟು, ಅವನು ಅವರನ್ನು ನೋಡಿದಾಗೆಲ್ಲ, ಅವರು ಮಾತಾಡಿದಾಗ ಎಲ್ಲ ನನಗೆ ಮನಸ್ಸಿಗೆನಲ್ಲಿ ಹೊಳೆಯುವುದು ಏನಪ್ಪ ಅಂದ್ರೆ, ಬೇಡ ಹೋಗಿ ವಾಲ್ಮೀಕಿ ಆಗಿದ್ನಲ್ಲ. ಹಾಗೆ ಎಂಥ ಒಂದು ತಾವನ್ನ ತಾವು ಚಾರಿತ್ರ್ಯಹೀನ, ಕಳಂಕ ಉಳ್ಳಂಥ ಮತ್ತು ಚಾರಿತ್ರ್ಯಹೀನ ಆಗಿರತಕ್ಕಂಥ ಒಂದು ಕೀಳಮೆ ಉಳ್ತಕ್ಕಂಥ ಒಬ್ಬ ವ್ಯಕ್ತಿ ಇವತ್ತು ದೊಡ್ಡ ಸ್ವಾಮೀಜಿ ಆಗಿದ್ದಾರೆ, ದೊಡ್ಡ ಗುರು ಆಗಿದ್ದಾರೆ, ಮತ್ತು ಏಳೆಂಟು ಪುಸ್ತಕಗಳನ್ನ ಬರೆದಿದ್ದಾರೆ. ಸೊ ತುಂಬ ಜನ ಶಿಷ್ಯರು ಹೊಂದಿದ್ದಾರೆ. ಖುಷಿ ಅನಿಸುತ್ತೆ ನನಗೆ. ಅವ್ರ ಬಗ್ಗೆ ಭಕ್ತಿಯಿಂದ ಮಾತಾಡ್ತಾರೆ, ಇದನ್ನು ಮಾಡ್ತಾರೆ. ಬಟ್ ನಾನು ಅವರ ಮುಂದೆ ಹೋಗಿ ನಿಲ್ಲಲಿಕ್ಕೆ ಆಗೋದಿಲ್ಲ. ಯಾಕಂತ ಅವರ ಅವರ ತೋರ್ತಕ್ಕಂಥ ಅತೀವ ಭಕ್ತಿ ನನಗೆ ಮುಜುಗರ ತರ್ತದೆ. ಯಾಕಂದರೆ ಅವರಿಗೆ ಅವ್ರದ್ದೇ ಆದಂಥ ಒಂದು ಘನತೆ ಇದ್ದೇ ಇರ್ತದೆ. ಸೊ ನನ್ನಿಂದಾಗಿ ಅದು ಕಡಿಮೆ ಆಗಬಾರ್ದು ಅಂತ ತಿಳ್ಕೊಂಡು ಸುಮ್ಮನೆ ಪ್ರೀತಿಯಿಂದ ಆವಾಗವಾಗ ಎರಡು ವರ್ಷಕ್ಕೊಂದು ಸಲ ಅವರು ಮಾತಾಡ್ತಾರೆ, ಒಂದಿಷ್ಟು ಕುಶಲೋಪಚಾರ ಮಾಡ್ತೀನಿ. ಸೊ ಹೆಂಗಿದ್ದ ಹೆಂಗಾದ ಗೊತ್ತಾ ನಮ್ಮ ಚಿನ್ನಾರಿ ಮುತ್ತ ಅಂತ ತಿಳ್ಕೊಂಡು ಒಂದು ಹಾಡಿದೆ. ಹಾಗೆ ಆ ಹೆಂಗಿದ್ದ ಹೆಂಗಾದ ಗೊತ್ತಾ ಹುಡುಗ ಇವತ್ತು ದೊಡ್ಡ ಸ್ವಾಮಿ ಆಗಿದ್ದಾನೆ. ನನಗೆ ದೊಡ್ಡ ಆನಂದದ, ದೊಡ್ಡ ಖುಷಿ ಅನಿಸ್ತದ, ಅವ್ರ ಬಗ್ಗೆ ಗರ್ವ ಅನ್ನಿಸ್ತದ, ಅವ್ರ ಬಗ್ಗೆ ಅತ್ಯಂತ ಅಭಿಮಾನ ಅನ್ನಿಸ್ತದ. ಅದನ್ನು ತೋರಲಾರೆ ನಾನು. ನನ್ನೊಳಗುಂಟಾದಂಥ ಆನಂದವನ್ನು ಅವ್ರ ಮುಂದೆ ತೋಡ್ಕೊಳ್ಳಾರೆ, ಖುಷಿ ಅನ್ನಿಸ್ತದೆ ಅಷ್ಟೇ. ಆದರೆ ಅವ್ರು ತೋರ್ತಕ್ಕಂಥ ಭಕ್ತಿ, ಪ್ರೀತಿ ಮತ್ತು ಸಮರ್ಪಣಾ ಭಾವದ ಇದು ಅವರ ನಡೆ ನನಗೆ ಅತ್ಯಂತ ಮುಜುಗರ ಅನ್ನಿಸ್ತದೆ ಆ್ಯಕ್ಚುಲಿ. ಸೊ ಈ ಭಾವ ದ್ವಂದ್ವದೊಳಗೆ ನಾನು ಅವರಿಗೆ ಅವರ ಹಿತವನ್ನು, ಶ್ರೇಯಸ್ಸನ್ನು ಬಯಸ್ತಾ ಇಲ್ಲೇ ಕೂತಿದ್ದೀನಿ. ಆದರೆ ಪದೇ ಪದೇ ಅನ್ನೋದು ನನಗೆ ಅವ್ರ ಬಗ್ಗೆ ಹೆಮ್ಮೆ ಅನಿಸುತ್ತೆ. ಸೊ ಎಂಥ ವ್ಯಕ್ತಿ ಇದ್ದಾರೆ, ಕಾಲ ಬದಲಾಗ್ತದಲ್ಲ, ಆ ವ್ಯಕ್ತಿಯನ್ನು ನಾನು ಅವತ್ತು ನಿಕೃಷ್ಟ ಮಾಡಿದ್ರೆ, ನಾನು ಅವನಿಗೆ ಸರಿಯಾಗಿ ಮಾರ್ಗದರ್ಶನ ಮಾಡಿದರೆ ಈ ಎತ್ತರಕ್ಕೆ ಏರಾಗ್ತಾ ಇರಲಿಲ್ಲ, ಏರ್ಲಿಕ್ಕೆ ಆಗ್ತಾ ಇರಲಿಲ್ಲ. ಸೊ ಇದೊಂದು ಕೆಲವೊಂದು ಕಡೆ ಸನ್ಯಾಸಿಗಳ ಮೂಲ ಅರಸುತ್ತದೊಳಗೆ ನಾನು ಕೇಳಿದ ಕಥೆಗಳು ಬೇರೆ, ಇಲ್ಲಿ ನನ್ನದೇ ಸ್ವಂತ ಬದುಕಿನೊಳಗೆ ಈ ಪುಣ್ಯಾತ್ಮ ಬಂದು ಒಂದಿಷ್ಟು ನನ್ನಿಂದ ಉಪದೇಶ ಪಡೆದು ಮೂರು ತಿಂಗಳ ಕಾಲ ನನ್ನೊಂದಿಗಿದ್ದು ಈ ಮಟ್ಟಕ್ಕೆ ಏರಿದ್ದು ಒಂದಿಷ್ಟು ಖುಷಿ ಪಡ್ತಕ್ಕಂಥ ಸಂಗತಿ ಅದ. ಸೊ ಆ ಯಾರು ಏನು ಅಂತ ಹೇಳಿದ್ರೆ ಅದರ ಗಮ್ಯತೆನೇ ಹೋಗ್ಬಿಡ್ತದೆ. ಮತ್ತು ಅವರ ಅವರನ್ನು ನಾನು ಕೆಳಮಟ್ಟಕ್ಕೆ ತಂದಂತಾಗುತ್ತೆ. ಅದು ಹೇಳಲಾರೆ, ಹೇಗೆ ಹೇಳಲಿಕ್ಕಾಗತ್ತೆ ಹೇಳಿ. ಸೊ ಆತಿಗೆ ದೊಡ್ಡ ವ್ಯಕ್ತಿ, ದೊಡ್ಡ ದೊಡ್ಡ ಗುರು ಆಗಿದ್ದಾನೆ. ಮಂದಿ ಸ್ವಾಮೀಜಿ ಅಂತಾರೆ ಅವನಿಗೆ, ಗುರೂಜಿ ಅಂತಾರೆ, ಇರಲಿ. ಆದಾಗ್ಯೂ ಸಹಿತ ಇದು ನನಗೆ ಖುಷಿ ಕೊಡ್ತಕ್ಕಂಥ ಸಂಗತಿ ಅದ. ಈ ಖುಷಿಯನ್ನು ನನ್ನ ಸಾಧಕ ಬಳಗ ನೀವು ನಿಮ್ಮೊಂದಿಗೆ ನಾನು ಹಂಚಿಕೊಳ್ತಾ ಇದ್ದೇನೆ. ಬಹುಶಃ ಆ ವ್ಯಕ್ತಿಯಂತೆ ನಿಮ್ಮ ಮನಸ್ಸು ಇರ್ಬೋದು, ನೀವು ಅನೇಕ ತಪ್ಪುಗಳನ್ನು ಮಾಡಿರ್ಬೋದು ಬಾಲ್ಯದೊಳಗೆ, ಯೌವನದೊಳಗೆ. ಆದ್ರೆ ನಾ ತಪ್ಪು ಮಾಡಿದ್ದೀನಿ ಅನ್ನೋ ಕೀಳರಿಮೆಗಳು ಇದ್ರಪ್ಪ ಅಂತಂದ್ರೆ ನೀವು ಮೇಲೆ ಕೇಳಲಿಕ್ಕೆ ಶಕ್ಯ ಆಗೋದಿಲ್ಲ. ಯಾಕಂದರೆ ಆವತ್ತು ಹಾಗಿತ್ತು, ಪರಿಸರ ಹಾಗಿತ್ತು, ವಾತಾವರಣ ಹಾಗಿತ್ತು, ನಿಮ್ಮ ಭಾವನೆಗಳು ಹಾಗಿದ್ದು. ಅದು ಯೌವನದ ಕಾಲ, ತಪ್ಪು ಸಹಜ.
ಸೊ ತಪ್ಪಿರಬೇಕು. ನಾ ತಪ್ಪಿದೆ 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 ಅಂತ ತಿಳ್ಕೊಂಡ್ರಪ್ಪ ಅಂದ್ರೆ ಮೇಲೆ ಕೇಳಲಿಕ್ಕೆ ಆಗುವುದಿಲ್ಲ, ಮತ್ತಷ್ಟು ಅಧೋಗತಿಗೆ ಇಳಿತೀರ. ಸೊ ನನ್ನ ಮುಂದೆ ಆ ನನ್ನ ಶಿಷ್ಯ ಒಂದು ಮಾದರಿಯಾಗಿ ಹೇಗೆ ಒಬ್ಬ ಪೂರ ಒಂದು ಒಂದು ಅಧಪತನ ಆಗಿದ್ದೀನಿ ಅಂತ ತಿಳ್ಕೊಂಡಂಥ ವ್ಯಕ್ತಿ ಈಗ ಎಷ್ಟು ಎತ್ತರಕ್ಕೆ ಏರಿದನಲ್ಲ ಅಂತಕ್ಕಂಥ ಒಂದು ಸಂತೋಷದೊಂದಿಗೆ ನಾನು ಅವಾಗ ಅವಾಗ ಮೆಲುಕು ಹಾಕ್ತಾ ಇರ್ತೇನೆ ಆ ನೆನಪುಗಳನ್ನು. ಇದು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೀನಿ. ಶರಣು ಶರಣಾರ್ಥಿ.